ಹಾಯ್, ನಮಸ್ತೆ. ನಾವು ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ನಾವು ಶ್ರೀಶೈಲ್ ತೇಲಿ ಅವರು ನಮ್ಮ bagalakote ಜಿಲ್ಲೆ ಕರ್ನಾಟಕದಲ್ಲಿ ಈ 35-40 ಟೆಂಪ್ರೇಚರಲ್ಲಿ ಸೇಬುವನ್ನು ಬೆಳೆದಿದ್ದಾರೆ ಅನ್ನೋತ್ಲಿ ಅತಿ ನಾವು ಉತ್ಸಾಹದಿಂದ ಮತ್ತು ಪ್ಲಾಟ್ ನೋಡಬೇಕಂತೇಳಿ ಅವ್ರ ಮನೆಗೆ ವಿಸಿಟ್ ಕೊಟ್ಟಾಗ ಅತಿ ಖುಷಿಯಾಗಿತ್ತು. ಅವತ್ತಿನೊಂದು ಸಿಚುವೇಶನ್ ಬೇರೆ ಆಗಿತ್ತು. ಬಟ್ ಇವತ್ತು ದೇಶದ ಪ್ರಧಾನಮಂತ್ರಿಗಳ ಬಾಯಲ್ಲಿ ಒಂದು ನಮ್ಮ ರಾಜ್ಯದ ಆಗಲಿ, ನಮ್ಮ ಜಿಲ್ಲೆಯ ಒಂದು ಹೆಸರಾಗಲಿ, ನಮ್ಮ ಊರಿನ ಹೆಸರಾಗಲಿ, ನಮ್ಮ ರೈತರ ಒಂದು ಶ್ರೀಶೈಲ್ ತೇಲಿ ಅವರ ಒಂದು ಈ ಬಿಸಿಲುನಾಡಿನ ರೈತನ ಹೆಸರು ಅವ್ರ ಬಾಯಲ್ಲಿ ಬಂದಾಗ ಅತಿ ನಮಗೆ ಖುಷಿ ಆಯಿತು. ಅವತ್ತಿನ ಶ್ರೀಶೈಲ್ ತೇಲಿ ರೈತರು ಮತ್ತು ಇವತ್ತಿನ ಶ್ರೀಶೈಲ್ ತೇಲಿ ರೈತರು ಏನು ಡಿಫ್ರೆನ್ಸ್ ಇದೆ? ಯಾಕಂದರೆ ಅವತ್ತು ಅವರು ಪಟ್ಟಂಥ ಶ್ರಮ ಆಗಲಿ, ಅವರು ಮಾಡಿದಂಥ ಹಾರ್ಡ್ ವರ್ಕ್ ಆಗಲಿ, ಅದು ನಾವು ಅವ್ರ ಬಾಯಲ್ಲಿ ಕೇಳಿದಾಗ ಅದಕ್ಕೆ ಪ್ರತಿಫಲವಾಗಿ ಇವತ್ತು ಅವ್ರು ಏನು ಅವ್ರಿಗೆ ಖುಷಿಯಾಗಿದೆ, ಏನು ಪ್ರತಿಫಲ ಸಿಕ್ಕಿದೆ ಅನ್ನೋದನ್ನು ಆ ರೈತರ ಬಾಯಿಂದನ ಕೇಳೋಣ. ಸರ್ ನಮಸ್ತೆ, ಹೇಗೆ ಅನಿಸ್ತಿದೆ ಸರ್?
ನಮಸ್ಕಾರ ಸರ್. ನಮಸ್ಕಾರ. ತುಂಬ ಖುಷಿ ರೀ. ಇನ್ಕ ತನಕ ನಾವು ಒಂಥರ ಸೈಕಲ್ ಮೇಲೆ ತಿರುಗಾಡತ್ತಿದ್ವಿ, ಈಗ ಒಂಥರ ವಿಮಾನದಾಗ ತಿರುಗಾಡುವಷ್ಟು ಖುಷಿ ಆಗೈತೆ ಸರ್. ಏನಿಲ್ಲ, ಭಾಳ ಅತಿ ಸಂತೋಷದ ಕ್ಷಣ ಸರ್, ಅಗದಿ ಖುಷಿ ಆಗೈತೆ ಸರ್.
ಇಲ್ಲ, ನಿಮ್ಮ ಹಾರ್ಡ್ ವರ್ಕಿಗೆ ಪ್ರತಿಫಲ ಅಂತೂ ಸಿಕ್ಕೇ ಸಿಕ್ತು.
ನಮ್ಮದು ಹಾರ್ಡ್ ವರ್ಕ್ ಇತ್ತು ರೀ, ಫಲ ಇತ್ತು ರೀ, ಆದ್ರೆ ಅದನ್ನು ಗುರ್ತಿಸೋಕ್ಕೂ ಬೇಕಲ್ರಿ. ನಾವು ಬರೀ ಹಾರ್ಡ್ ವರ್ಕ್ ಐತಿ, ನಮ್ದು ಕೆಲಸ ಐತಿ ಅಂತ ನಾವು ಕುಂಡ್ರೋದು ಅಲ್ಲ ರೀ. ಎಲ್ಲಿ ಹಳ್ಳಿ ರೀ, ಎಲ್ಲಿ ಡಿಲ್ಲಿ, ಎಲ್ಲೋ ಹೋಗಿ ನಾವು ಒಂದು ಎಲ್ಲೋ ಒಂದು ಸಣ್ಣ ಹಳ್ಳಿ ಅಂತ ಹಳ್ಳಿ ಒಳಗೆ ಇರೋಂಥವ್ರನ್ನ ರೀ ಡೆಲ್ಲಿ ಒಳಗೆ ನಮ್ಮನ್ನು ಪ್ರಚಾರ ಅಂದ್ರೆ ಮಾಡ್ಯಾರಂದ್ರೆ ಇದೇನು ಸಾನ್ ತೆಗ್ದಲ್ರಿ. ಅವ್ರಿಗೆ ಎಷ್ಟು thanks ಹೇಳ್ರು, ಎಷ್ಟು ಧನ್ಯವಾದ ಹೇಳ್ರು ಕಡಿಮೆನ ರೀ ಮೋದಿಜಿಯವರಿಗೆ.
ಅಣ್ಣಾರ ಕುಟುಂಬ ಪರಿಚಯ ಮಾಡಿಕೊಡ್ತೀರಾ ಹಾಗೆ?
ಇವ್ರು ನಾಲ್ಕು ಜನ ನಮ್ಮ ಮಕ್ಕಳ್ರಿ, ಇವ್ರು ನಮ್ಮ ಮಿಸ್ಸಸ್ ಅವ್ರು.
ಮಿಸ್ಸಸ್ಸು
ಕೃಷ್ಣೆ ರೀ, ಇದು ಕೀರ್ತಿ ರೀ, ಇದು ಸೃಷ್ಟಿ ರೀ, ಇವರು ಪೃಥ್ವಿ ರೀ, ಇವ್ರು ನಮ್ಮ ಮಿಸ್ಸಸ್ ಪ್ರೀತಿ ಅವ್ರು.
ಕೃಷ್ಣೆ, ಹಾಯ್ ಕೀರ್ತಿ, ಪೃಥ್ವಿ. ಎಸ್ ಎಸ್ ಎಸ್. ಹೇಗೆ ಅನಿಸ್ತಿದೆ ಎಲ್ರಿಗೂ? ಅಕ್ಕಾರ ಹೇಗೆ ಅನಿಸ್ತಿದೆ ಅಣ್ಣಾರ? ಯಾಕಂದರೆ ಒಬ್ಬ ದೇಶದ ಪ್ರಧಾನಿಯವರ ಬಾಯಲ್ಲಿ ಹೆಸರು ಬರೋದೊಂದು ದೊಡ್ಡ ಅಚೀವ್ಮೆಂಟ್ ಅದು.
ಚಲೋ ಆಗೈತಿ.
ಯಾಕಂದರೆ ಎಷ್ಟೆಷ್ಟು ಸಾಧನೆಗಳು ಮಾಡಿದ್ರು ಪ್ರಧಾನಿಯವರ ಬಾಯಲ್ಲಿ ಬರೋದಂದ್ರು ಮಾತುಗಳಲ್ಲಿ ಹೇಳೋಕ್ಕಾಗಲ್ಲ ಆ ರೀತಿ. ಯಾಕಂದರೆ ಈಗ ನಾವು ಸ್ಟಾರ್ಟ್ ಮಾಡಿದಾಗ ಕೃಷಿಯಲ್ಲಿ ನಿಮಗೆ ಏನಾದ್ರು ಒಂದು ಅನಿಸಿರುತ್ತೆ, ಇವ್ರೇನು ಸಮಯನ ವ್ಯರ್ಥ ಮಾಡ್ತಿದ್ದಾರೋ ಹೇಗೆ ಏನು ಅಂತೇಳಿ. ಬಟ್ ಇವತ್ತು ಪ್ರಧಾನಿಯವ್ರ ಬಾಯಲ್ಲಿ ಅವ್ರ ಹೆಸರು ಬರಂತಲೇ ಇಡೀ ಊರಲ್ಲ, ಇಡೀ ರಾಜ್ಯನ ಹೆಮ್ಮೆ ಪಡ್ತಿದೆ, ಇಡೀ ದೇಶ ಹೆಮ್ಮೆ ಪಡ್ತಿದೆ. ನಿಮಗೆ ಹೇಗೆ ಅನಿಸ್ತಿದೆ ಎಲ್ಲರ ಕುಟುಂಬದವ್ರಿಗೆ?
ಖುಷಿ ಅಂದ್ರೆ ಏನ್ರಿ, ಪದಗಳನ್ನ ಇಲ್ರಿ ಅದಕ್ಕೆ ಹೇಳ್ಕೊಳ್ಳೋಷ್ಟು ರೀ ಅಂತದ್ದು ಸಾಲುತ್ತಿಲ್ಲ ರೀ.
ಪದಗಳೇ ಸಾಲುತ್ತಿಲ್ಲ. ಯಾಕಂದರೆ ಅವ್ರ ಖುಷಿಯನ್ನು ಅವ್ರಿಗೆ ವ್ಯಕ್ತಪಡಿಸ್ಲಿಕ್ಕೆ ಪದಗಳೇ ಸಾಲುತ್ತಿಲ್ಲ. ಯಾಕಂದರೆ ಅಷ್ಟು ಯಾವ ರೀತಿ ಎಕ್ಸ್ಪ್ರೆಷನ್ ಮಾಡ್ಬೇಕು ಅವ್ರಿಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ಅಷ್ಟು ಖುಷಿಯಾಗಿದೆ ಎಲ್ಲ ಫ್ಯಾಮ್ಲಿಗೆ. ಪುಟ ಹೇಗೆ ಅನಿಸ್ತದೆ?
ತುಂಬ ಸಂತೋಷ ಆಯ್ತು.
ತುಂಬಾ ಸಂತೋಷ.
ಹಾಂ, ಧನ್ಯವಾದಗಳು ಹೇಳ್ತಾರೆ ಮೋದಿ ಅವ್ರಿಗೆ.
ನಾವು ಮೋದಿಜಿ
ಧನ್ಯವಾದ ಮೋದಿಜಿ.
Thank you.
ದೇವರ ಬಾಯಲ್ಲಿ ಮಾತುಗಳು ಬಂದಂತೆ ಮತ್ತೊಂದೇನು ಎರಡನೇ ಮಾತ ಇಲ್ಲ.
ನಮಗಂತೂ ಶ್ರೀರಾಮನ ಬಾಯಲ್ಲಿ ಮಾತು ಕೇಳಿದಂಥ ಇದನ್ನಾಗೈತೆ.
ಇದಕ್ಕಿಂತ ದೊಡ್ಡ ಮಾತು ಯಾವುದಿದೆ ಸರ್, ಹೌದಲ್ಲ?
ಎಸ್, ಯಾಕಂದರೆ ನಿಮ್ಮ ಪ್ರತಿಫಲ ಏನಿದೆ, ನೀವು ಹಾರ್ಡ್ ವರ್ಕ್ ಮಾಡಿದ್ರಿ, ಪ್ರತಿಫಲ ಅನ್ನೋದು ನಾವು ದೇವ್ರನ್ನ ಕಂಡಿಲ್ಲ, ಬಟ್ ನೀವು ದೇವರನ್ನ ಹೇಳಿದ್ರಿ, ಶ್ರೀರಾಮ್ನಲ್ಲಿ ಅವ್ರು ಕಂಡ್ರು, ನೀವು ಹಾರ್ಡ್ ವರ್ಕು ಮೋದಿಜಿಯವ್ರನ್ನ ಇಲ್ಲಿ ನೀವು ಕಂಡ್ರಿ.
ಇಲ್ಲ ಇಲ್ಲ
ಇವಾಗ ಮೋದಿಜಿಯವರಲ್ಲಿ ಬಾಯಲ್ಲಿ ಬಂದಿದೆ ಅಂದರೆ ನಿಮ್ಮ ಯಶಸ್ಸು, ನಿಮ್ಮ ಬೆಳವಣಿಗೆ ಇನ್ನೂ ಉತ್ತುಂಗಕ್ಕೇರುತ್ತೆ.
ಯಾಕೈತ್ರಿ ಅವ್ರ ಮಾತು ಕೇಳಿದಿಂದ ಇನ್ನ ಇದು ನಮ್ದು ಏನೂ ಅಲ್ರಿ, 1% ಇನ್ನ ನಾವು 99% ಮಾಡೋ ಕೆಲಸ ಇನ್ನ ಬಾಕಿ ಐತಿ ಅನ್ಸಾಯ್ತ್ರಿ.
ಸರ್, ನಮಗೇನು ಅನಿಸ್ತಿದೆ ಅಂದರೆ, ನಾವು ಲಾಸ್ಟ್ ಟೈಮ್ ಬಂದಾಗ ವಿಡಿಯೋ ಮಾಡ್ಬೇಕಂದಾಗ ಶ್ರೀಶೈಲ್ ಸರ್ ಫೋನ್ ಮಾಡಿದ್ವಿ. ಸರ್ ಏನಿಲ್ಲ, ನೀವು ಶುಭವನ್ನು ಬೆಳೆದಿದ್ರೆ ಸ್ವಲ್ಪ ನಾವೊಂದು ಪ್ಲಾಟ್ ವಿಸಿಟ್ ಮಾಡ್ತೀವಿ, ವಿಡಿಯೋ ಮಾಡ್ತೀವಿ ಅಂತೇಳಿ. ಬನ್ನಿ ಸರ್ ಅಂದರು. ಒನ್ ಟೇಕ್, ಒಂದೇ ಕಾಲಿಗೆ ವಿಡಿಯೋ ಫೋನ್ ರಿಸೀವ್ ಆಗಿತ್ತು. ಬೇಜಾರಿಲ್ಲ, ಬಟ್ ಖುಷಿ ವಿಷಯ ಏನಂದರೆ, ಇವತ್ತೊಬ್ಬರು ರಾಜ್ಯಸಭಾ ಸದಸ್ಯರು ನಮ್ಮ ರೈತರ ಮನೆಗೆ ವಿಸಿಟ್ ಕೊಟ್ಟಿದ್ರು. ವಿಸಿಟ್ ಕೊಟ್ಟಾಗ ನಾವು ಫೋನ್ ಮಾಡಿದ್ವಿ, ನಾವು ಆಗಲಿ ನಮ್ಮ ತಂಡ ಆಗಲಿ ವಿಠಲ್ಜಿ ಆಗಲಿ ನಾವೆಲ್ಲ ಒಂದು ವೇಟ್ ಫೋನ್ ಮಾಡಿದಾಗ 5-6 ಸರಿ ಫೋನ್ ಮಾಡಿದ್ರು, ಫೋನ್ ರಿಂಗ್ ಆಯಿತು, ಬಟ್ ರಿಸೀವ್ ಆಗಲಿಲ್ಲ. 6ನೇ ಸರಿ ರಿಸೀವ್ ಮಾಡಿದ್ರು, ಬಟ್ ಯಾರು ರಿಸೀವ್ ಮಾಡಿದ್ರು ಅಂದರೆ ಅವ್ರ ಕಲೀಗ್ಸ್ ಜೊತೆಗಿದ್ದವ್ರು ರಿಸೀವ್ ಮಾಡಿದ್ರು. ಇಲ್ಲ ಅಣ್ಣವರು ರಾಜ್ಯಸಭಾ ಸದಸ್ಯರ ಜೋಡಿ ಸ್ವಲ್ಪ ಬ್ಯುಸಿ ಆಗಿದ್ದಾರೆ, ಶೇಬು ಅನ್ನೋದ್ ಬಗ್ಗೆ ಚರ್ಚೆ ನಡೀತಿದೆ ಅಂತೇಳಿ. ನಮ್ಗೆ ಎಷ್ಟು ಖುಷಿ ಸರ್. ಒಬ್ಬರು ಆವತ್ತು ನಾವು ವಿಡಿಯೋ ಮಾಡಿದಾಗ ರೈತರು ಶ್ರೀಶೈಲ್ ತೇಲಿ ಅನ್ನೋರು ಒಬ್ಬ ಕಾಮನ್ ಮ್ಯಾನ್ ಆಗಿ ರೈತರಾಗಿದ್ರು, ಬಟ್ ಇವತ್ತು ಇಡೀ ದೇಶಕ್ಕೆ ಸೆಲೆಬ್ರಿಟಿ ಆಗಿಬಿಟ್ರು ಅವರು. ಅವರು ಸೆಲೆಬ್ರಿಟಿ ಆಗಿದ್ದಾರೆ ಹೆಂಗಂದ್ರೆ, ಅವರು ರಾತ್ರಿ ಚಮತ್ಕಾರ ಆಗಿದೆ ಅಂತ ಹೇಳ್ತಾರಲ್ಲ, ಆ ರೀತಿ ಚಮತ್ಕಾರ. ಅದಕ್ಕೆ ನಮಗೂ ಖುಷಿಯಾಗಿದೆ ಸರ್. ನಮಗೂ ವಿಡಿಯೋ ಮಾಡಿದ್ದಕ್ಕಾಗಲಿ, ಇಲ್ಲಿ ಪ್ಲಾಟ್ ವಿಸಿಟ್ ಮಾಡಿದ್ದಕ್ಕಾಗಲಿ ಖುಷಿಯಾಗಿದೆ.
ಎಲ್ಲರಿಗೂ ಖುಷಿ ಖುಷಿ ಖುಷಿ.
ಧನ್ಯವಾದಗಳು ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ. Thank you,
ಎಲ್ಲ ಚಾನಲ್ದವ್ರಿಗೆ ಧನ್ಯವಾದಗಳು ರೀ.
thank you, thank you ma'am, thank you, thank you, thank you, thank you so much.
ನಿಮ್ಮಿಂದನ ನಾವು ಇಷ್ಟು ಎತ್ತರ ಇದ್ದೀವಿ.
ಸಾಧನೆಯನ್ನು ಮಾಡಿದಂಥ ನಮ್ಮ ಶ್ರೀಶೈಲ್ ತೇಲಿ ರೈತರಿಗೆ ಒಂದು ಖುಷಿಯಿಂದ ನಮ್ಮ ತಂಡದಿಂದ ಹಾಗೂ ಹಿರಿಯರಿಂದ ಒಂದು ಸತ್ಕಾರ ಸನ್ಮಾನ ಕಾರ್ಯಕ್ರಮ ಒಂದು ಚಿಕ್ಕದಾಗಿ ಇಟ್ಕೊಂಡಿದ್ವಿ. ಸರ್ ಬನ್ನಿ, ಒಂದು ಸನ್ಮಾನ ಕಾರ್ಯಕ್ರಮ ಬನ್ನಿ ವಿಠಲ್ಜಿ.